Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಬೆಳಗಲು ಬೇಕಾಗಿರೋ ಬೆಳಕಂತ ಬೆಳಕನ್ನು ಬೆಳಗ. ಭಗವಂತನು ನೀಡಿದ ಬದುಕಿಗೆ ಮೌಲ್ಯವನ್ನು ಈ ಪ್ರತಿಭೆ ವ್ಯರ್ಥ, ಗುರಿ ಇಲ್ಲದಿದ್ದರೆ ಜೀವನ ವ್ಯರ್ಥ, ಪರಮಾತ್ಮನನ್ನು ಅರಿಯದಿದ್ದರೆ ಚಪ್ಪಾಳೆ ಪಾಳೆ. ಸಾಧನೆ ತೋರಿದ ಸಾಧಕರಿಗೆ ನಮ್ಮಯ ಹೆಮ್ಮೆಯ ಚಪ್ಪಾಳೆ. ಈ ವಿಶ್ವಾಸವು ಈಗಲೂ ಕೂಡ ಪರಮ ಪೂಜ್ಯರಿಂದ ಆಶೀರ್ವಾದವನ್ನು.
ಈ ಮಠದ ಇತಿಹಾಸವನ್ನ ನಾವು ಗಮನಿಸಿದಾಗ ಇವತ್ತು ಏನು ಹನ್ನೆರಡನೇ ಶತಮಾನದಲ್ಲಿ ಏನು ಅಣ್ಣ ಬಸವಣ್ಣವರು, ಬಸವಾದಿ ಶರಣರು ಒಂದು ಶ್ರೇಷ್ಠವಾದಂತ ಸ್ಥಾಪನೆ ಮಾಡಿ ಅನುಭವ ಮಂಟಪದ ಮೂಲಕ ಎಲ್ಲ ಕಾಯಕ ಜೀವಿಗಳ, ಶೋಷಿತರ, ಹಿಂದುಳಿದವರ, ಎಲ್ಲ ಜಾತಿ ವರ್ಗದ ಜನರನ್ನ, ದಲಿತರನ್ನ, ಎಲ್ಲರನ್ನೂ ಸಹ ಕಾಯಕ ವರ್ಗದ ಜನರನ್ನ, ಎಲ್ಲ ಸಮಾಜದ ಸೇರಿಸಿಕೊಂಡು ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್ ಅಂತ ಹೇಳ್ತೇವೆ ನಾವು. ಅನುಭವ ಮಂಟಪ ವರ್ಲ್ಡ್ಸ್ ಫಸ್ಟ್ ಪಾರ್ಲಿಮೆಂಟ್. ಆ ಅನುಭವ ಮಂಟಪದ ಮೂಲಕ ಇವತ್ತು ದಿವಸ ಏನು ಲಿಂಗಾಯತ ಧರ್ಮವನ್ನು ಸ್ಥಾಪನೆ ಮಾಡಿ ಇವತ್ತು ಆಡು ಭಾಷೆಯಲ್ಲಿ, ಯಾಕಂದ್ರೆ ಅಂದು ಎಲ್ಲ ಸಂಸ್ಕೃತಮಯವಾಗಿರುವಂತಹ ಸಂದರ್ಭವಾಗ ಒಂದ್ ಕಡೆ ಹೇಳ್ತಾರೆ ದೇವರಿಗೂ ಕೂಡ ಕನ್ನಡ ಬರ್ತಿರ್ಲಿಲ್ಲ ಅಂತೇಳಿ. ವಚನಕಾರರಿಂದ ಇವತ್ತು ದಿವಸ ದೇವರಿಗೆ ಕನ್ನಡವನ್ನ ಕಲಿಸಿದಂಥವ್ರು ವಚನಕಾರರು ಬಸವಾದಿ ಶರಣರು ಅಂತೇಳಿ. ಎಲ್ಲ ವಚನಕಾರರು ಬಸವಾದಿ ಶರಣರು ಜನರ ಬಳಿಗೆ ಹೋಗಿ ತಮ್ಮ ವಚನಗಳ ಮೂಲಕ ಇವತ್ತು ಏನು ಸಮಾಜದಲ್ಲಿ ಅನಿಷ್ಟ ಪದ್ಧತಿಗಳಿತ್ತು, ಮೇಲು ಕೀಳು ಅಂತ ಒಂದು ಭಾವನೆಯನ್ನು ಇತ್ತು, ಸಮಾನತೆಯನ್ನು ತನ್ನ ಮೂಲಕ ಮೂಲಕ ಎಲ್ಲರಿಗೂ ಕೂಡ ಕಾಯಕದ ಗೌರವವನ್ನು ತರುವ ಮೂಲಕ ಇವತ್ತು ಲಿಂಗ ಭೇದವನ್ನ, ಮೂಢನಂಬಿಕೆಗಳ ವಿರುದ್ಧ ಇವತ್ತು ಒಂದು ಸುಂದರ ಸಮಾಜ ನಿರ್ಮಾಣ ಆಗಬೇಕು, ಸುಂದರ ನಾಡನ್ನು ನಿರ್ಮಾಣ ಆಗಬೇಕು ಅಂತೇಳಿ ಶ್ರೇಷ್ಠವಾದಂಥ ಕಲ್ಪನೆಯನ್ನು ಹೊತ್ತು ಅನುಭವ ಮಂಟಪದ ಮೂಲಕ ಇವತ್ತು ಒಂದು ಸಮಾಜ ಕ್ರಾಂತಿಯನ್ನು ಮಾಡಿ ಯಾಕೆ ನಾವು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈಗಲೂ ಕೂಡ ನಾವು ನೋಡ್ತಾ ಇರ್ತೀವಿ. ಈಗ ಉದಾಹರಣೆಗಾಗಿ ನಾವು ಅಂತರ್ಜಾತೀಯ ವಿವಾಹ ಮಾತಾಡ್ತಿದ್ರು ಅವರು ಹನ್ನೆರಡನೇ ಶತಮಾನದಲ್ಲಿ. ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ನಾವು ಕೂಡ ಮತಾಂಧ ಹತ್ಯೆ ಅನ್ನೋದನ್ನು ನೋಡ್ತೇವೆ. ಅಷ್ಟು ಆ ಕಾಲದಲ್ಲಿ ಎಷ್ಟು ಕಷ್ಟಕರವಾದಂಥ ಸಮಾಜ ಇವತ್ತು ದಿವಸ ಸಮಯ. ಆವಾಗ ಸಮಾನತೆ ಬಗ್ಗೆ, ಮೇಲು ಕೀಳು ಬಗ್ಗೆ, ಮಹಿಳೆಯರಿಗೆ ಇವತ್ತು ದಿವಸ ಯಾಕಂದ್ರೆ ತಾಯಂದಿರು ಸಹೋದರರು ಜಾಸ್ತಿ ಆದ್ರೆ ನಿಮಗೆ ಸಮಾನತೆಯನ್ನ ಸಿಗುವ ಸಲುವಾಗಿ ಆವಾಗ ಇವತ್ತು ದಿವಸ ಬಸವಾದಿ ಶರಣರು, ಬಸವಣ್ಣವರು, ಅಲ್ಲಮ ಪ್ರಭುಗಳು ಇವತ್ತು ದಿವಸ ಚಿಂತನೆ ಮಾಡಿದಾಗ ಎಷ್ಟು ಕಷ್ಟಕರವಾದಂಥ ಸಮುದಾಯ ಇದು ಸಮಾಜ ಇತ್ತು. ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ ಯಾವ ರೀತಿ ಅದು ಸಾಧ್ಯ ಆಯಿತು ಅಂತೇಳಿ. ಮೊನ್ನೆ ನಮ್ಮ ಬಿ ಎಲ್ ಶಂಕರ್ ಅವರು, ನಮ್ಮ ಏನು ಹಿರಿಯ ಧುರೀಣರು, ಒಂದು ಕಾರ್ಯಕ್ರಮದಲ್ಲಿ ಸಿದ್ದರಾಮೇಶ್ವರರ ಜಯಂತಿ ಹೆಂಗೆ ಇವರು ಎಲ್ಲ ಕಾಯಕ ಸಮುದಾಯದವರು, ರಾಜರವರ ಅವ್ರ ಸಮುದಾಯ ಅಂಬಿಗರ ಚೌಡ ಎಲ್ಲರನ್ನೂ ಕೂಡಿಸ್ಕೊಂಡು ಮಾಡಿಬಿಡ್ತಾರೆ. ಎಲ್ಲರಿಗೂ ಕೂಡ ಒಂದು ಶ್ರೇಷ್ಠವಾದಂತ ಕೊಟ್ಟಂತವ್ರು ಆ ಅಣ್ಣ ಬಸವಣ್ಣವರು, ಬಸವಾದಿ ಶರಣರು. ಕಾರ್ಲ್ ಮಾರ್ಕ್ಸ್ ಅವ್ರು ಹೇಳಿದ್ರು, ನೀವು ದುಡಿದು ನೀವು ತಿನ್ರಿ ಅಂತ ಹೇಳಿ. ಕಾಯಕ ಶ್ರೇಷ್ಠ, ಯಾವುದೇ ಕಾಯಕ ಇರಲಿ, ಕಸ ಗುಡಿಸೋದಿರ್ಲಿ, ಏನೇ ಇರಲಿ ಅಂತ ಹೇಳಿ. ಆದ್ರೆ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು, ನೀ ಕಾಯಕವನ್ನ ಮಾಡು, ನೀ ದುಡಿದು ನೀ ತಿನ್ನು, ಆ ದುಡ್ದಂತ ಇದರಲ್ಲಿ ಒಂದು ಭಾಗವನ್ನ ನೀ ದಾಸೋಹ ಮಾಡ ಅಂತ ಹೇಳಿದ್ರು. ಕಲ್ಯಾಣ ಹನ್ನೆರಡನೇ ಶತಮಾನದ ನಂತರ ಏನು ಕಲ್ಯಾಣ ಕ್ರಾಂತಿ ಆಯಿತು. ಹನ್ನೆರಡನೇ ಶತಮಾನದಲ್ಲಿ ಕಲ್ಯಾಣ ಕ್ರಾಂತಿ ಆದ್ಮೇಲೆ ಏನು ವಚನಕಾರರು ಇವತ್ತು ತಮ್ಮ ಎಲ್ಲಾ ವಚನಗಳನ್ನು ಹೊತ್ತುಕೊಂಡು ಬೇರೆ ಬೇರೆ ಕಡೆ ಇವತ್ತು ಸಹ ಆದ್ರು. ಆ ಸಂದರ್ಭದಲ್ಲಿ ಈ ಒಂದು ಭಾಗದಲ್ಲಿ ಅವರೆಲ್ಲರನ್ನು ಕೂಡ ಆಶ್ರಯ ಕೊಟ್ಟು ಅವ್ರನ್ನ ಪೋಷಿಸಿದ್ದು ಇವತ್ತು ದಿವಸ ಈ ಮಠ ಈ ಭಾಗದಲ್ಲಿ ಅಂತೇಳಿ ಬಹಳ ಹೆಮ್ಮೆಯಿಂದ ಇವತ್ತು ದಿವಸ ನಾವೆಲ್ಲರೂ ಕೂಡ ಹೇಳ್ತೇವೆ. ಮತ್ತೆ ನಾನು ಬಂದಾಗ ಎಲ್ಲ ನಮ್ಮ ರಾಜಕೀಯ ನಾಯಕರು, ಎಲ್ಲ ಹಿರಿಯರು, ಎಲ್ಲ ಸ್ನೇಹಿತರು ಕೂಡ ನನಗೆ ಹೇಳಿದ್ರು, ಈ ಮಠದಲ್ಲಿ ಇವತ್ತು ದಿವಸ ಯಾವುದೇ ಒಂದು ಜಾತಿಗೆ ಸೀಮಿತ ಆಗಿಲ್ಲ ಮಠ, ಇದು ಎಲ್ಲರನ್ನ ತೆಗೆದುಕೊಂಡು ಬಂದು ಎಲ್ಲ ಜಾತಿ ವರ್ಗದವರು ನಡ್ಕೋತಾರೆ. ಈ ಒಂದು ಪ್ರಪ್ರಥಮ ಮಠ ಈ ಭಾಗದಲ್ಲಿ ಅಂತ ಹೇಳಿದ್ರು. ಇಂಥ ಒಂದು ಕೆಲಸವನ್ನು ಇವತ್ತು ದಿವಸ ಮಾಡ್ತಾ ಇದ್ದಾರೆ ಲಿಂಗೈಕ್ಯ ತಪಸ್ವಿ ಜಗದ್ಗುರು ಗುರು ಮಹಾಸ್ವಾಮಿಗಳ ಒಂದು ನೂರ ಹದಿಮೂರನೇ ಸ್ಮರಣೋತ್ಸವ ನಾವು ಈಗ ಮಾಡ್ತಾ ಇದ್ದೀವಿ. ಅವರ ಬಗ್ಗೆ ಬಹಳಷ್ಟು ಇವತ್ತು ದಿವಸ ಹಾನಗಲ್ ಕುಮಾರಸ್ವಾಮಿಗಳು ಕೂಡ ಅವ್ರ ಬಗ್ಗೆ ಒಂದು ವಿಶೇಷವಾದಂಥ ಪ್ರೀತಿಯನ್ನು ಹೊಂದಿದ್ದಾರೆ. ಅವರು ಬಂದು ಇವರಿಗೆ ಸಲಹೆಯನ್ನ, ಸೂಚನೆಯನ್ನ, ಅವ್ರ ಜೊತೆ ಮಾತುಕತೆಯನ್ನ ಇವತ್ತು ದಿವಸ ಮಾಡ್ತಾ ಇದ್ರು ಅನ್ನೋದು ಇವತ್ತಿನ ದಿವಸ ಮುಂದಿದೆ. ಜನರಿಗೂ ಕೂಡ ಏನು ಅವ್ರನ್ನ ಪೋಷಿಸುವಂತ ಕೆಲಸವನ್ನ ಇವತ್ತಿನ ದಿವಸ ಮಾಡಿದ್ದಾರೆ. ಈ ಒಂದು ಮಠಕ್ಕೆ ಮತ್ತೊಂದು ಕಳಶ ಅಂದ್ರೆ ಇವತ್ತು ದಿವಸ ನಮ್ಮ ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ ಮುರುಗೇಂದ್ರ ಮಹಾಸ್ವಾಮಿಗಳು. ಇವತ್ತು ಏನು ಈ ಭಾಗದಲ್ಲಿ ಇವತ್ತು ಪ್ರತಿಷ್ಠಾನದ ಮೂಲಕ ಕೆಳದಿ ಸಂಸ್ಥಾನದ ಸಮಗ್ರ ಅಧ್ಯಯನ ಸಂಬಂಧ ಇವತ್ತು ಹತ್ತೊಂಬತ್ತು ತೊಂಬತ್ತೊಂದರಲ್ಲಿ ಇವತ್ತು ಸಹ ರಾಜ್ಯ ಮಟ್ಟದ ವಿಚಾರ ಸಂಕೀರ್ಣೀಕರಣ, ಇತಿಹಾಸ ಸಂಶೋಧಕರು ಮತ್ತು ಅಧ್ಯಯನ ಶಾಸ್ತ್ರಿ ಒಂದು ಅಪೂರ್ವ ಹಾಗೂ ಅಧಿಕೃತ ಅನುಸ ಬೃಹತ್ ಬೃಹತ್ ಒಂದು ಗ್ರಂಥ ಪ್ರಕಟಣೆ ಮಾಡಿದೆ. ನನಗೂ ಕೂಡ ಕೆಳದಿ ಅರಸರ ಬಗ್ಗೆ ಬಹಳಷ್ಟು ತಿಳ್ಕೊಳ್ಳುವ ಒಂದು ಆಸಕ್ತಿ ಇತ್ತು. ನಾನು ಬಂದಾಗ ಹೇಳಿದೆ, ನಾನು ಕೂಡ ನಂಬಿಕೆಯನ್ನು ಇಟ್ಕೊಂಡು ಭಕ್ತರುಕೊಂಡು ಇಟ್ಟುವಂತ ಒಂದು ಸಂಬಂಧ ಜೊತೆಗೆ ಇವತ್ತು ಮಲೆನಾಡು ನಾನಾ ಭಾಗದಲ್ಲಿ ಬೇಸಿಗೆ ಬೆಳೆಗಳು, ಅಡಿಕೆ, ಭತ್ತದ ಕೃಷಿ, ಕೃಷಿ ಪದ್ಧತಿ, ಸಾವಯವ ಗೊಬ್ಬರ, ಗೊಬ್ಬರ ಅನಿಲ, ಅಂತರ್ಜಲ ಮತ್ತು ಮಳೆನೀರು ಸಂರಕ್ಷಣೆ ಬಗ್ಗೆ ಇತ್ಯಾದಿಗಳ ಬಗ್ಗೆ ಒಂದು ಪ್ರಾತ್ಯಕ್ಷಿಕೆಗಳನ್ನು ಒಂದು ಮಾಡುವ ಜೊತೆಗೆ ಜನರ ಒಂದು ಕೃಷಿ ಇದಕ್ಕೆ ತಮ್ಮದೇ ಆದಂತಹ ಒಂದು ಕೊಡುಗೆಯನ್ನು ಪೂಜ್ಯ ಶ್ರೀಗಳು ಇವತ್ತು ಸಹ ನೀಡಿದ್ದಾರೆ ಅಂತ ಹೇಳೋದನ್ನು ನಾವು ತಿಳ್ಕೊಂಡಿದ್ವಿ. ಜಯಂತಿ ಸಂದರ್ಭದಲ್ಲಿ ಉಚಿತ ಸಾಮೂಹಿಕ ವಿವಾಹ ನಾಟಕಗಳ, ಶರಣರ ನಾಟಕ ಪ್ರದರ್ಶನ, ವಚನ ಸಂಗೀತ, ಹೀಗೆ ಅನೇಕ ಸಾಹಿತ್ಯಿಕ ಸಮಾಜದ ಕಾರ್ಯಗಳನ್ನ ಪೂಜ್ಯ ಶ್ರೀಗಳು ಮಾಡ್ತಾ ಇದ್ದಾರೆ. ಮತ್ತು ಅನೇಕ ಸಂದರ್ಭದಲ್ಲಿ ನಡೆಯುವಂತಹ ಪ್ರಕೃತಿ ವಿಪತ್ತುಗಳು ಇರ್ತವೆ. ಆ ಪ್ರಕೃತಿ ವಿಪತ್ತುಗಳ ಸಂದರ್ಭದಲ್ಲಿ ಇವತ್ತು ಪಾದಯಾತ್ರೆ ನಡೆಸಿ ಧನ ಸಂಗ್ರಹ ಮಾಡಿ, ಇವತ್ತು ವಸ್ತು ಸಂಗ್ರಹ ಮಾಡಿ ಇವತ್ತು ಸಹ ಸರ್ಕಾರಕ್ಕೆ ಕೂಡ ಅರ್ಪಿಸಿದ್ದು ನಮ್ಮ ಪೂಜ್ಯ ಶ್ರೀಗಳ ಬಗ್ಗೆ ನಾವು ಗೌರವ, ನಮ್ಮೆಲ್ಲರ ಒಂದು ಧನ್ಯತಾ ಭಾವನೆ ಇವತ್ತು ದಿವಸ ಹೆಚ್ಚಿಸ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.